ಸಭಾಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರ ವಿಚಾರ ಈ ಸದನ ಗಮನಕ್ಕೆ ತರಬೇಕು.
ಅದನ್ನ ನಾನು ಹೇಳುವಂತ ಪಾಯಿಂಟ್ ಮಾತ್ರ ಮಾಡಿ.
ಈ ಸದನ ಗಮನಕ್ಕೆ ತರಬೇಕಾಗಿದ್ರೆ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತೀನಿ, 5 ನಿಮಿಷ ನನ್ನ ಚರ್ಚೆಗೆ ಅವಕಾಶ ಮಾಡಿಕೊಡ್ಲೇಬೇಕು.
ಚರ್ಚೆ ಕೊಡೋದು ಬೇಕು. ಕಾಲಿಂಗ್ ಅಟೆನ್ಷನ್, calling attention.
ಮಾನ್ಯ ಸಭಾಧ್ಯಕ್ಷರೇ, ಈ ವಿಚಾರ ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ನಾನು ಒತ್ತಾಯ ಮಾಡಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು ಏನು ಸಚಿವರು ಸದನದ ಗಮನಕ್ಕೆ ಈಗ ಉತ್ತರ ಕೊಟ್ಟರು, ಇದು ಒಳ್ಳೆಯ ಯೋಜನೆ, ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಭಾಗದಲ್ಲಿ ಅನುಕೂಲ ಆಗಿದೆ ಅಂತರ್ಜಲ ವೃದ್ಧಿ ಆಗ್ಲಿಕ್ಕೆ ಅಂತ ಹೇಳಿ ನಾನು ಶಾಸಕನಾದ್ಮೇಲೆ ಹಿಂದಿನ ಸರ್ಕಾರದ ಯೋಜನೆಯನ್ನ, ಹಿಂದಿನ ಶಾಸಕರಿದ್ದಂತ ಅವಧಿಯಲ್ಲಿ ಮಂಜೂರಾಗಿದ್ದಂತ ಯೋಜನೆಯನ್ನ ನಾನು ಮುಂದುವರಿಸಿದ್ದು ಅಧ್ಯಕ್ಷರೇ. ಯೋಜನೆ ಅನುಷ್ಠಾನಕ್ಕೆ ಭೂಮಿ ಪೂಜೆ ಮಾಡಿ ಕಾರ್ಯ ಸ್ಟಾರ್ಟ್ ಮಾಡಿದ್ಮೇಲೆ ಅಧ್ಯಕ್ಷರೇ, ನನ್ನ ಕ್ಷೇತ್ರದಲ್ಲಿ ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತರು, ಅಲ್ಲಿನ ನನ್ನ ವಿರುದ್ಧ ಸೋತಂತ ಜೆಡಿಎಸ್ ಪಕ್ಷದ ಮಾಜಿ ಶಾಸಕರು ಹಿಂದೆ ಅವ್ರ ಕಾಲದಲ್ಲೇ ಈ ಯೋಜನೆಯನ್ನ DPR ಮಾಡಿಸಿ ಹಲವಾರು ಸಭೆಗಳನ್ನ ಮಾಡಿಸಿದಂತವರು ಶಾಸಕರು ನಮ್ಮ ಕ್ಷೇತ್ರದ ಕೆರೆಗಳಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರ ವಿಷ ನೀರನ್ನ, ಕಕ್ಕಸ್ ನೀರನ್ನ, ರಾಸಾಯನಿಕ ಕಾರಕವಾಗಿರ್ತಕ್ಕಂಥ ನೀರನ್ನ ತುಂಬಿಸಿ ನಮ್ಮ ಕ್ಷೇತ್ರದ ಜನತೆಯ ಭವಿಷ್ಯಕ್ಕೆ ತೊಂದರೆಯನ್ನ ತಂದೊಡ್ತಾ ಇದ್ದಾರೆ ಮತ್ತೆ ನಮ್ಮ ಕ್ಷೇತ್ರದ ಜನತೆಯ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ರದ್ದು ಮಾಡಬೇಕು, ಇದನ್ನ ನಿಲ್ಲಿಸಬೇಕು ಅಂತ ದಿನನಿತ್ಯ ಹೋರಾಟ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಕ್ಷೇತ್ರದಲ್ಲಿ ಜನರನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಇದಕ್ಕೆ ನಾನು ಸಾರ್ವಜನಿಕವಾಗಿ ಹಲವಾರು ರೀತಿಯ ಸಭೆಗಳನ್ನ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಇದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ ಅಧ್ಯಕ್ಷರೇ. ಹಲವಾರು ರೀತಿಯ ನಾನು ವಿನಂತಿ ಮಾಡ್ಕೊಂಡು ಈ ತರದ ಏನು ತೊಂದರೆ ಅಂತ ಹೇಳ್ತಿದ್ದಾರೆ, ಇದು ಸತ್ಯನಾ ಏನೋ, ನಾನು ಮೊದಲನೇ ಬಾರಿ ಶಾಸಕ, ನನಗೆ ಅಪಾರವಾಗಿರ್ತಕ್ಕಂಥ ಅನುಭವ ಇಲ್ಲ, ಇದ್ರ ಬಗ್ಗೆ ಡೆಪ್ತ್ ನಾಲೆಡ್ಜ್ ಇಲ್ಲ, ನೀವು ಇದಕ್ಕೆ ಬಗ್ಗೆ ಮುತುವರ್ಜಿ ವಹಿಸಿ ಇದನ್ನ ಬಗೆಹರಿಸಿ ಅಂತ ಹೇಳಿದೆ ಅಧ್ಯಕ್ಷರೇ.
ಈಗ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ, ಇದು ನನಗೆ ಬಹಳ ಗಂಭೀರ ಇದೆ ಸರ್, ದಯಮಾಡಿ ನನಗೆ ಡಿಸ್ಟರ್ಬ್ ಮಾಡಬೇಡಿ.
ಅದು ಪ್ರಾಬ್ಲಮ್ ಇತ್ತ ತಗೊಂಡ್ಲೆ ಆಗ್ತದ.
ಬಿಜೆಪಿ ಸರ್ಕಾರದಲ್ಲಿ ಮಂಜೂರಾದಂತ ಯೋಜನೆ, ಹಿಂದಿನ ಶಾಸಕರು DPR ಮಾಡಿಸಿ ಅದ್ರ ಬಗ್ಗೆ ಸಭೆ ಮಾಡಿದಂತ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಶಾಸಕ ವಿಷ ನೀರನ್ನ ಕೊಡ್ತಾ ಇದ್ದಂತ ಸಂದರ್ಭದಲ್ಲಿ ನನ್ನ ಮೇಲೆ ಬರ್ಬೇಕಾದ್ರೆ ನಾನೇ ಅದನ್ನು ಒಪ್ಕೋಬೇಕು ಅಧ್ಯಕ್ಷರೇ? ನಂದೇನಿದೆ ತಪ್ಪು? ಬಿಜೆಪಿ ಸರ್ಕಾರದ ಅಶೋಕ್ ಅಣ್ಣ ಇಲ್ಲೇ ಇದ್ದಾರೆ, ಅಶ್ವಥ್ ನಾರಾಯಣ ಅವರು ಇಲ್ಲೇ ಇದ್ದಾರೆ, ಅವ್ರ ಮೊನ್ನೆ ಮಾನ್ಯ ಸಂಸದರು, ಅಂದಿನ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಬಂದು ನಮ್ದೇ ಸರ್ಕಾರದ ಯೋಜನೆ ಅಂತಾರೆ. ಅಲ್ಲಿ ಅವ್ರ ಪಕ್ಷದ ಕಾರ್ಯಕರ್ತರು, ಮುಖಂಡರು ಕೆಲವು ಜನನ ಸಂಘಟನೆಯನ್ನ ಕೂಡ್ಕೊಂಡು ಇದು ಶಾಸಕರು ಕೊಳಚೆ ನೀರು, ಕಕ್ಕಸ್ ನೀರು ಕೊಡ್ತಾವ್ರೆ ಅನ್ನೋದು ಯಾವ ನ್ಯಾಯ ಅಧ್ಯಕ್ಷರೇ? ಅಶೋಕ್ ಅಣ್ಣ ಅವ್ರು ಉತ್ತರ ಕೊಡ್ಬೇಕು ಅದಕ್ಕೆ. ಇದು ಸರಿನಾ? ಹಂಗೇನಾದ್ರೂ ಒಳ್ಳೆ ಅದು ವಿಷಯ ಅನ್ನೋದಾಗಿದ್ರೆ, ಹಂಗೇನಾದ್ರೂ ಅದು ಸರಿ ಇಲ್ಲ ಅನ್ನೋದಾಗಿದ್ರೆ ಅವ್ರಿಗೆ ಆ ಕ್ರೆಡಿಟ್ ಹೋಗ್ಬೇಕು. ಸರಿ ಇಲ್ದಿದ್ನ ನೆಲಮಂಗಲ ಕೊಟ್ರಲ್ಲ, ಯಾಕೆ ಕೊಡಕ್ ಕೊಟ್ರು ಅಂತಂದು ಅವ್ರು ಹೇಳ್ಬೇಕು. ಸರಿ ಇದ್ರೆ ಈ ಸದನಕ್ಕೆ ಹೇಳ್ಬೇಕು. ಇದ್ರ ಜೊತೆಯಲ್ಲಿ ಇತ್ತೀಚೆಗೆ ಯಾರೋ ನಿವೃತ್ತ ನ್ಯಾಯಾಧೀಶರು, ಯಾರೋ ವಿಜ್ಞಾನಿಗಳು, ಯಾರೋ ರೈತರ ಮುಖಂಡರುಗಳು ಕರ್ಕೊಂಬಂದ್ಬಿಟ್ಟು ಅಲ್ಲಿ ಹೋರಾಟ, ಯಾವ ರೀತಿ ಹೋರಾಟ ಅಂತ ಅಂದ್ರೆ ಪ್ರಾಣ ಹೋಗ್ಬಿಡ್ಲಿ ಅಂತಾರೆ. ಮಾಡಿದ್ದು ಅವರೇ ಸ್ವಾಮಿ, ಅವ್ರ ಸರ್ಕಾರ, ಮಾಜಿ ಶಾಸಕರು ಮಾಡಿದ್ದು. ಈ ಆರೋಪ ನಾನೇ ಕೂತ್ಕೋಬೇಕು. ಅದಕ್ಕೋಸ್ಕರ ಇವತ್ತು ನಾನು ಮೂರನೇ ಹಂತದ ಟ್ರೀಟ್ಮೆಂಟ್ಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಅಧ್ಯಕ್ಷರೇ, ಇದರ ಜೊತೆಯಲ್ಲಿ ಒಂದು ಬೋರ್ಡ್ ಅಧ್ಯಕ್ಷರೇ, ಈ ನೀರು ದನ ಕುರುಗಳು ಕುಡಿಯೋಕೆ ಯೋಗ್ಯ ಅಲ್ಲ, ಇದರಿಂದ ಕ್ಯಾನ್ಸರ್ ಬರ್ತದೆ, ಇದರಿಂದ ಅಂಗವಿಕಲರ ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳ್ತಾರೆ.
ಅಲ್ಲ.
ಈ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 68 ಕೆರೆಗಳನ್ನ ಈ ಯೋಜನೆ ಅಡಿಯಲ್ಲಿ ತುಂಬಿಸ್ತಾ ಇದ್ದಾರೆ ಅಧ್ಯಕ್ಷರೇ. ಈ 68 ಕೆರೆಗಳು ಪ್ರಾಥಮಿಕವಾಗಿ 51 ಕೆರೆ, ಎಲ್ಗೂ ನೀರು ಹೋಗಲ್ಲ, ಮೊದಲು ಬರೋದೇ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ. ಇದೇ ಮುಂದುವರೆದು ಹೋದ್ರೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುತ್ತೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುತ್ತೆ, KC valley, HN ವ್ಯಾಲಿಲಿ ಮೊನ್ನೆ ಶಿಡ್ಲಘಟ್ಟದಲ್ಲಿ ಪೂಜೆ ಮಾಡಿದ್ದಾರೆ, ಅಲ್ಲಿ ವಿರೋಧ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಸುಮ್ಮನೆ ರಾಜಕೀಯಕ್ಕೋಸ್ಕರ, ರಾಜಕೀಯ ಕಾರಣಕ್ಕೆ, ಯಾಕೆಂದ್ರೆ ನೆಲಮಂಗಲದಲ್ಲಿ ಶಾಸಕರಾಗಿ ನಮ್ಮ ಸರ್ಕಾರದ ಆಶೀರ್ವಾದದಿಂದ ಒಳ್ಳೆ ಉತ್ತಮವಾದಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಸಹಿಸ್ಕೊಳಕ್ಕಾಗದೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನ್ ತಿಳ್ಕೊಂಡಿದ್ದೆ. ಯಾವಾಗ ಯಾವಾಗ ನಿವೃತ್ತ ನ್ಯಾಯಾಧೀಶರು, ಆಮೇಲೆ ಕೆಲವೊಬ್ರು ಯಾರೋ ವೈದ್ಯರು ರಾಜಕಾರಣ ಪ್ರವೇಶ ಮಾಡ್ಬಿಟ್ಟವ್ರೆ, ಅವ್ರು ಬಂದ್ಬಿಟ್ಟು ಭವಿಷ್ಯದಲ್ಲಿ ತೊಂದರೆ ಅಂತಾರೆ. ಇದೆಲ್ಲ ದಿಕ್ ತಪ್ಪಿಸೋದ್ರಿಂದ ನನ್ನ ಕ್ಷೇತ್ರದ ಜನಕ್ಕೆ ಗೊಂದಲ ಆಗಿದೆ, ನನ್ನ ಕ್ಷೇತ್ರದ ಜನಕ್ಕೆ ಅನುಮಾನ ಬಂದಿದೆ. ಹಾಗಾಗಿ ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೀರ್ ಕೊಡಬೇಕು. ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೀರ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದಾದ್ರೆ ಎರಡನೇ ಹಂತದ ಟ್ರೀಟ್ಮೆಂಟ್ಗೆ ಎಲ್ಲಿ ಬೇಡಿಕೆ ಇದೆಯೋ ಅಲ್ಲಿಗೆ ನೀರು ಕೊಟ್ಟು ನನ್ನ ಕ್ಷೇತ್ರಕ್ಕೆ ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೀರ್ ಕೊಡೋದಾದ್ರೆ ಕೊಡ್ಲಿ, ಇಲ್ಲ ಅಂತದಾದ್ರೆ ಈ ಪೈಪ್ ಲೈನ್ ಹೆಂಗಿದ್ರು ಮಾಡಿದಾರಲ್ಲ, ಆ ಪೈಪ್ ಲೈನ್ ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಜಲ ಸಂಪನ್ಮೂಲ ಸಚಿವರನ್ನ ವಿನಂತಿ ಮಾಡಿದ್ದೇನೆ, ಎತ್ತಿನ ಹೊಳೆಯಿಂದ ನಮ್ಗೆ ನೀರನ್ನ ಕೆರೆ ತುಂಬಿಸ್ಲಿಕ್ಕೆ ಕೊಡಬೇಕು. ಮತ್ತೆ ನಮ್ಮ ಸಿದ್ದರಾಮಣ್ಣವರ 13ರಿಂದ 18ನೇ ಅವಧಿಯಲ್ಲಿ ಶ್ರೀರಂಗ ಏತ ನೀರಾವರಿ ಯೋಜನೆ ಆಗಿತ್ತು.
ಓಕೆ, ಆಯ್ತು ಶ್ರೀನಿವಾಸ್,
ಆ ಶ್ರೀರಂಗ ಏತ ನೀರಾವರಿ ಯೋಜನೆಯಿಂದ ಸೋಲೂರು ಹೋಬಳಿಯ ಕೆರೆಗಳಿಗೆ ನೀರನ್ನ ತುಂಬಿಸಿ
ಆಯ್ತು ಈಗ
ಅಧ್ಯಕ್ಷ, ಒಂದೇ ಒಂದು ನಿಮಿಷ.
ಈ
ಹಾಗೆ ನೋಡಿ, ಈ ರೀತಿ ಕಾಲಿಂಗ್
ಇಲ್ಲ
ವೃಷಭಾವತಿ ಯೋಜನೆ ಅಡಿಯಲ್ಲಿ
ಅಟೆನ್ಷನ್ ಮಾಡಿ ಹೇಗೆ ಇದು?
ಅಧ್ಯಕ್ಷರೇ, ಇದು
ಮೂರನೇ ಹಂತದ ಶುದ್ಧೀಕರಣವನ್ನು ಮಾಡಿಕೊಡ್ಬೇಕು ಅಂತ ತಮ್ಮ
ನಿಮ್ಮ ಲೇಖನ ವಿಷಯ ಇರ್ಬೋದು,
ಗಮನ ಸೆಳೆಯೋದಾಗ್ತಾ ಇಲ್ಲ
ಮುಖಾಂತರ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಬೇರೆ ಬೇರೆ ಮಾತಾಡ್ಬೇಕಾ ಇಲ್ಲಿ?
ಅಧ್ಯಕ್ಷರೇ, ಇದು
ಅಧ್ಯಕ್ಷ,
ಬಾಲಕೃಷ್ಣ,
ವೈಯಕ್ತಿಕವಾಗಿ ನಡೀತಾ ಇದೆ ಇಲ್ಲಿ.
ಅಧ್ಯಕ್ಷ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. ಅಧ್ಯಕ್ಷ, ಈಗ ಇಲ್ಲಿ ಪ್ರಶ್ನೆ ಏನಂದ್ರೆ, ಆ ನೀರನ್ನ ಆ ಕೆರೆಗಳಿಗೆ ತುಂಬಿಸ್ತಾ ಇದಾರಲ್ಲ, ಆ ನೀರು ಕುಡಿಯಕ್ಕೆ ಯೋಗ್ಯ ಇದೆಯಾ? ದನಕರುಗಳು ಅಲ್ಲೇನಂದ್ರೆ ನಿಮ್ಮವ್ರು ಬೋರ್ಡ್ ಹಾಕ್ತಾರಂತೆ, ದನಕರುಗಳಾಗ್ಲಿ ಇನ್ನೊಂದಾಗ್ಲಿ ನೀರು ಕುಡಿಬಾರ್ದು ಅಂತ ಹೇಳಿ ಬೋರ್ಡ್ ಹಾಕ್ತಾರೆ ಅಂತಕ್ಕಂಥದ್ದು. ಸರಿ, ದನಕರುಗಳಿಗೆ ಕುಡಿಯಕ್ಕಾಗದೆ ಇರತಕ್ಕಂಥ ನೀರನ್ನ ನೀವು ತಗೊಂಡೋಗ ಕೆರೆಗೆ ಬಿಟ್ಬಿಟ್ಟು ಈಗ ಅದನ್ನ ಯಾವ ದನಕರುಗಳು ಕುಡಿದು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರ ಅದಕ್ಕೆ?
ಆ ಶ್ರೀನಿವಾಸ್ ಕೂತ್ಕೊಳ್ಳಿ, ಶ್ರೀನಿವಾಸ್ ಕೂತ್ಕೊಳ್ಳಿ.
ದಯಮಾಡಿ ಅದಕ್ಕೆ ಅವ್ರು ಕೇಳ್ತಾ ಇರ್ತಕ್ಕಂಥದಕ್ಕೆ ದಯಮಾಡಿ ಪ್ರಶ್ನೆ ಉತ್ತರ ಕೊಡ್ಬೇಕು.
ಬಾಲಕೃಷ್ಣ ಅವರೇ, ಈಗ ಅವ್ರು ಉತ್ತರ ಕೊಡ್ತಾರೆ, ಮತ್ತೆ ಅದು ಕ್ವಶನ್ ಎಲ್ಲ ಕೇಳಲಿಕ್ಕೆ ಹೋಗಬೇಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಕಳೆದ 7 ವರ್ಷಗಳಿಂದ KC valley, HN ವ್ಯಾಲಿನಲ್ಲಿ ನಾವು ಕೆರೆಗಳು ತುಂಬಿಸ್ತಾ ಇದ್ವಿ.
ಸಮಸ್ಯೆ ಜಾಸ್ತಿ ಆಗಿದೆ ಅಲ್ಲಿ.
ಈ ನೀರು ಅಂತರ್ಜಲವನ್ನು ಇಂಪ್ರೂವ್ ಮಾಡಲಿಕ್ಕೆ ಮಾತ್ರ ಉಪಯೋಗ ಮಾಡ್ತಕ್ಕಂಥದ್ದು. ಆ ದಿಶೆಯಲ್ಲಿ ನಾವು ಇವತ್ತು ವೃಷಭಾವತಿ ವ್ಯಾಲಿಗೆ ಹಿಂದಿನ ಸರ್ಕಾರದಲ್ಲಿ ಪ್ರಪೋಸಲ್ ಕೊಟ್ಟು DPR ಎಲ್ಲ ರೆಡಿ ಮಾಡಿದರು. ಅದು ಮುಂದೆ ಬಂದ ನಂತರ ನಾವು ಅದಕ್ಕೆ ಹಣ ಒದಗಿಸಿ ಕ್ಲಿಯರೆನ್ಸ್ ಮಾಡಿ ನಾವು ಅದಕ್ಕೆ ಪ್ರಾರಂಭ ಮಾಡಿದ್ವಿ.
ದನಕರುಗಳು ಕುಡಿಬಾರ್ದು ಅಂದ್ರೆ
ಸೊ ಈಗ ಅವ್ರಿಗೆ ಟೋಟಲ್ ವೃಷಭಾವತಿ ವ್ಯಾಲಿಯಲ್ಲಿ 243 MLD ನಮಗೆ ಸರಬರಾಜು ಆಗ್ತದೆ. ಅದರಲ್ಲಿ 70 ಕೆರೆಗಳಿಗೆ ಫಸ್ಟೇ ಹೇಳ್ತೀನಿ.
ಅದೆಲ್ಲ ಬ್ಯಾಡಿ, ನಮ್ಮ ದಯಮಾಡಿ ಸಚಿವರೇ,
ಇದ್ರ ಜೊತೆಯಲ್ಲಿ ಇದು ಬೇಕಾಗಿದೆ, ಅವ್ರಿಗೆ ಬೇಕಾದಷ್ಟು ರೆಕಾರ್ಡ್ಸ್ ಎಲ್ಲ ಕೊಡ್ತೀವಿ, ವೆರಿಫೈ ಮಾಡ್ತೀವಿ ಗೌರ್ಮೆಂಟ್ ಆಫ್ ಇಂಡಿಯಾ ಸಂಸ್ಥೆಗಳಿಂದ, IIScಲಿಂದ ಎಲ್ಲ. ಅದನ್ನು ನೋಡಲಾರ್ದೆ ಇವರು ಬೇರೆ ಕಡೆ ಎರಡು ವ್ಯಾಲಿನಲ್ಲಿ ಅವರೆಲ್ಲ ಭಾಳ ತೃಪ್ತಿಯಿಂದ ನಮ್ಮ ಕೆರೆಗಳು ಕೊಡಂತಾರೆ. ಮೊನ್ನೆ ನಾವು ಬಾಗೇಪಲ್ಲಿಗೆ ಸೈದು ಕೊಟ್ಟಿದ್ವಿ, ಹೊಸಕೋಟದಲ್ಲಿ ಸೈದು, ಕನಸಕೋಟಲ್ಲಿ ಜನರು ಮತ್ತು ಶಾಸಕರು ಒತ್ತಾಯದ ಮೇರೆಗೆ ರಾಜ್ಯ ಸರ್ಕಾರ ಹಣ ಖರ್ಚು ಮಾಡಿ BWSSನವರು ಕೂಡ ನೀರನ್ನು STಗಳ ಮುಖಾಂತರ ತಗೊಂಡು ಮೈನ್ ಇರಿಗೇಷನ್ ಮಾಡ್ತಾರೆ.
ಅವ್ರು ಕೇಳಿದವ್ರು ಕೊಡಿ ನೀವು.
ಓಕೆ, ಆಯ್ತು.
ಇಲ್ಲಿ clear, the KC Valley initiative is now recognized as a model of circular water economy and
ಏನ್ ಮಾಡೋದು ಮಾರಾಯ ಮಂತ್ರಿಗಳೇ? ಅಲ್ಲ, ಈಗ
ಅಧ್ಯಕ್ಷರೇ, ನಮಗ್ ಬೇಕಾಗಿರೋದು ಇಷ್ಟೇ ಅಧ್ಯಕ್ಷರೇ, ದನಕರುಗಳಿಗೆ ಕುಡಿಯಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ನೀರನ್ನ
sir, ಅಲ್ಲ, IIC sir, IISc Indian Institute of Science ಕೊಟ್ಟು.
ಇಲ್ಲಪ್ಪ.
ದಯಮಾಡಿ ನಮಗ್ ಬೇಡ.